ನಮಸ್ಕಾರ, ನಾನು ಲಿಖಿತಾ ಸಾಲಿಯನ್. ಅಸ್ತ್ರ ಗ್ರೂಪ್ ಮತ್ತು Digital Planet presents prime time ನ್ಯೂಸ್ಗೆ ಸ್ವಾಗತ. Powered by Malabar Gold and Diamonds, Volkswagen Mangaluru. ಇದೀಗ ಸುದ್ದಿಯ ವಿವರ. ಮಾಜಿ ಪ್ರಧಾನಿ ಇಂದಿರಾ ಗಾಂಧಿಯವರ ತುರ್ತು ಪರಿಸ್ಥಿತಿ ಹೆಸರಿನಲ್ಲಿ ಬಿಜೆಪಿ ನಾಯಕರು ಕರಾಳ ದಿನ ಆಚರಿಸುವ ಮೂಲಕ ಅವಮಾನ ಮಾಡುತ್ತಿದ್ದಾರೆ. ಬಿಜೆಪಿಯ ವಿರೋಧ ರಾಜಕೀಯ ಪ್ರೇರಿತವಾಗಿದ್ದು, ದಕ್ಷಿಣ ಕನ್ನಡ ಜಿಲ್ಲೆಯ ಜನರಿಗೆ ಇಂದಿರಾ ಗಾಂಧಿಯ ಋಣವಿದೆ ಎಂದು ಮಾಜಿ ಸಚಿವ ರಮಾನಾಥ ರೈ ಹೇಳಿದ್ದಾರೆ.
ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತುರ್ತು ಪರಿಸ್ಥಿತಿಯಿಂದ ವಿಪಕ್ಷದವರಿಗೆ ತೊಂದರೆ ಆಗಿರಬಹುದು, ಆದರೆ ದುರ್ಬಲ ವರ್ಗದವರಿಗೆ ಯಾರಿಗೂ ತೊಂದರೆಯಾಗಿಲ್ಲ. ಜೀತ ಪದ್ಧತಿ, ಋಣಭಾರ ಮುಕ್ತಿ ಸೇರಿದಂತೆ ಹಲವು ಜನಪರ ಕಾರ್ಯಕ್ರಮಗಳ ಫಲಾನುಭವಿಗಳು ದಕ್ಷಿಣ ಕನ್ನಡ ಜಿಲ್ಲೆಯವರು ಎಂಬುದು ವಾಸ್ತವ ಎಂದರು. ಇಂದಿರಾ ಗಾಂಧಿಯವರ ಭೂ ಮಸೂದೆ ಕಾನೂನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪರಿಣಾಮಕಾರಿಯಾಗಿ ಅನುಷ್ಠಾನವಾಗಿದೆ. ಬ್ಯಾಂಕ್ಗಳ ರಾಷ್ಟ್ರೀಕರಣದಿಂದಲೂ ಲಾಭವಾಗಿದ್ದು, ಜಿಲ್ಲೆಯ ಜನರಿಗೆ ಇಪ್ಪತ್ತು ಅಂಶಗಳ ಕಾರ್ಯಕ್ರಮ, ನಿವೇಶನ, ದರಖಾಸ್ತು ಭೂಮಿ ಹೀಗೆ ಬಡವರ ಸಬಲೀಕರಣದ ಕಾರ್ಯಕ್ರಮ ಇಂದಿರಾ ಗಾಂಧಿ ಕಾಲದಲ್ಲಿ ಆಗಿದೆ ಎಂಬುದನ್ನು ತುರ್ತು ಪರಿಸ್ಥಿತಿಯ ಬಗ್ಗೆ ಮಾತನಾಡುವವರಿಗೆ ನೆನಪಿಸಬೇಕಾಗಿದೆ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಗುಜರಾತ್ ನರಮೇಧ, ಗೋಧ್ರಾ ಹತ್ಯಾಕಾಂಡ, ಭೀಮ್ ಕೋರೆಗಾಂವ್ ಪ್ರಕರಣ ಇಡಿಯನ್ನ ಬಳಸಿಕೊಂಡು ವಿಪಕ್ಷ ನಾಯಕರನ್ನ ಜೈಲಿಗೆ ಹಾಕುವುದು, ಪತ್ರಕರ್ತರ ಮೇಲಿನ ದಬ್ಬಾಳಿಕೆ ಮಾಡಿರುವ ಬಿಜೆಪಿ ನಾಯಕರಿಗೆ ತುರ್ತು ಪರಿಸ್ಥಿತಿಯ ಬಗ್ಗೆ ಮಾತನಾಡುವ ನೈತಿಕತೆಯೇ ಇಲ್ಲ ಎಂದು ರಮಾನಾಥ್ ರೈ ಹೇಳಿದರು.
ಮಾಡಿರ್ತಕ್ಕಂಥ, ಅದು ಈ ದೇಶದ ಐಕ್ಯತೆಗೆ ಬೇಕಾಗಿ ಪ್ರಾಣತ್ಯಾಗ ಮಾಡಿರ್ತಕ್ಕಂಥ ಇಂದಿರಾ ಗಾಂಧಿಯವರನ್ನ ಅಪಮಾನಿಸ್ತಕ್ಕಂಥ ತುರ್ತು ಪರಿಸ್ಥಿತಿಯ ಕರಾಳ ದಿನಗಳ ಅಂತೇಳಿ ಇವತ್ತು ಅನೇಕ ಮುಖಂಡರು, ರಾಜ್ಯ ದೇಶದ ದೇಶದ ಮುಖಂಡರು, ಪಕ್ಷದ ಬಿಜೆಪಿಯವರು ಬಂದು ಆ ಇಂದಿರಾ ಗಾಂಧಿಯ ಮೇಲೆ ಅವಹೇಳನಕರವಾದಂಥ ವಿಚಾರವನ್ನು ಹೇಳ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ. ತಮ್ಮ ಗಮನಕ್ಕೆ ನಾನು ತರ್ತಕ್ಕಂಥದ್ದು, ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಸಾಮ ದುರ್ಬಲ ವರ್ಗದವರಿಗೆ ಖಂಡಿತವಾಗಿ ತೊಂದರೆ ಆಗಿಲ್ಲ. ನನ್ನ ಒಂದು ಅಭಿಪ್ರಾಯ, ದುರ್ಬಲ ವರ್ಗ ಜನರಿಗೆ ಹೆಚ್ಚು ಅನುಕೂಲ ಆಗಿರ್ತಕ್ಕಂಥ ಬ್ಯಾಂಕ್ ರಾಷ್ಟ್ರೀಕರಣ ಆಗಿರ್ತಕ್ಕಂಥದ್ದು ಬಹುಶಃ ಅದರಿಂದ ಸಾಕಷ್ಟು ಬಡವರಿಗೆ ಲಾಭ ಆಗಿದೆ. ಭೂ ಮಸೂದೆ ಕಾನೂನು ಪರಿಣಾಮಕಾರಿ ಅನುಷ್ಠಾನ ಆಗಿದ್ರೆ ಅದಕ್ಕೆ ಆ ಕಾಲದಲ್ಲಿ ಹೆಚ್ಚು ಅನುಕೂಲ ಆಗಿದೆ ಅಂತ ಹೇಳ್ತಕ್ಕಂಥ ರಾಜ್ಯದ ಲಭ್ಯತೆ ವಿಚಾರ ಇರ್ಬೋದು, ಅನೇಕ ಪ್ರಗತಿ. ನನ್ನ ನೆನಪಿಗೆ ಬರ್ತಾ ಇವತ್ತು ಬಸ್ಸಿನವರೊಬ್ಬರಿದ್ದಾರೆ. ಇವತ್ತು ರಾಜ್ಯದಲ್ಲಿ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ದೇವರಾಜ ಅರಸು ಅವರು ಬ್ಯಾಂಕ್ ಬಸ್ಸನ್ನು ರಾಷ್ಟ್ರೀಕರಣ ಮಾಡಿ ಮಾಡೋದ್ರ ಮೂಲಕ ಜನಸಾಮಾನ್ಯರ ಅನುಕೂಲವಾಗ್ತಕ್ಕಂಥ ದೊಡ್ಡ ಕೆಲಸವನ್ನು ಮಾಡಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡರಾದ ಶಶಿಧರ್ ಹೆಗ್ಡೆ, ನವೀನ್ ಡಿಸೋಸಾ, ಅಪ್ಪಿಲತಾ, ಪೃಥ್ವಿರಾಜ್, ಅಶೋಕ್ ಡಿಕೆ, ಅಬ್ಬಾಸಾಲಿ, ಜಯಶೀಲ್ ಅಡ್ಯಂತಾಯ, ಜೆ ಸಲೀಂ, ಇಬ್ರಾಹಿಂ, ನವಾಜ್, ಸುಹಾನಾಳ್ವಾ ಮೊದಲಾದವರು ಉಪಸ್ಥಿತರಿದ್ದರು. ಶರಸಾಲ್ಯನ್, V four news, Mangaluru.
ಅಂತಾರಾಷ್ಟ್ರೀಯ ಸಹಕಾರಿ ವರ್ಷ ಎರಡು ಸಾವಿರದ ಇಪ್ಪತ್ತೈದರ ಸಲುವಾಗಿ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಲದ ಆದೇಶದನ್ವಯ ಉಡುಪಿ ಜಿಲ್ಲಾ ಸಹಕಾರಿ ಯೂನಿಯನ್ ಆಶ್ರಯದೊಂದಿಗೆ ಪಡುಬಿದ್ರಿ ಸಿಎ ಸೊಸೈಟಿ ನೇತೃತ್ವದಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ವಿವಿಧ ಶಾಲಾ ವಿದ್ಯಾರ್ಥಿಗಳಿಗೆ ಪರಿಸರದ ಬಗ್ಗೆ ಅರಿವು ಮೂಡಿಸುವುದು ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು.
ಪಡುಬಿದ್ರಿಯ ಸಾಗರ್ ವಿದ್ಯಾಮಂದಿರ ಆಂಗ್ಲ ಮಾಧ್ಯಮ ಶಾಲೆ ಪಡುಬಿದ್ರಿ ಹಾಗೂ ಕಿನಾರ ಆಂಗ್ಲ ಮಾಧ್ಯಮ ಶಾಲೆ ತೆಂಕಯರ್ಮಾಳ್, ಅಲ್ ಅಜಾರ್ ಆಂಗ್ಲ ಮಾಧ್ಯಮ ಶಾಲೆ ಹೆಜಮಾಡಿಯಲ್ಲಿ ಗಣಪತಿ ಹಳೆ ವಿದ್ಯಾರ್ಥಿ ಸಂಘದ ಸಹಕಾರದಿಂದ ಅರಿವು ಕಾರ್ಯಕ್ರಮ ನಡೆಯಿತು. ಪ್ರಾಸ್ತಾವಿಕವಾಗಿ ಮಾತನಾಡಿದ ವೈ ಸುಧೀರ್ ಕುಮಾರ್ ಅವರು, ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಸೂಚನೆಯಂತೆ ಅಂತಾರಾಷ್ಟ್ರೀಯ ಸಹಕಾರ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಸಹಕಾರ ಸಪ್ತಾಹ ಸಂಭ್ರಮಾಚರಣೆಯ ಪ್ರಯುಕ್ತ ವಿವಿಧ ಶಾಲಾ ವಿದ್ಯಾರ್ಥಿಗಳಿಗೆ ಪರಿಸರದ ಬಗ್ಗೆ ಅರಿವು ಮೂಡಿಸುವುದು ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು.
ಈ ತಿಂಗಳ ಒಳಗೆ ಎಲ್ಲ ಕಾರ್ಯಕ್ರಮವನ್ನು ಮಾಡಬೇಕಂತ ನಿರ್ದೇಶನದ ಪ್ರಯುಕ್ತವಾಗಿ ನಾವು ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ಪರಿಸರದ ಬಗ್ಗೆ ಹೆಚ್ಚು ಒತ್ತುವನ್ನು ಕೊಟ್ಟು ಮಾಡುವಂಥ ಕಾರ್ಯಕ್ರಮಗಳು. ಹಾಗೆ ಇವತ್ತು ವಿದ್ಯಾರ್ಥಿಗಳಿಗೆ ನಾವು ಪರಿಸರದ ಬಗ್ಗೆ ಮಾಡ್ತಾ ಇದ್ದೇವೆ. ನಿಮಗೆ ವಿದ್ಯಾರ್ಥಿಗಳಿಗೆ ಮಾಡುವಾಗ ನಾವು ದೇಶದಲ್ಲಿ ಈ ಕಾರ್ಯಕ್ರಮಕ್ಕೆ ನವೆಂಬರ್ ಇಪ್ಪತ್ತ್ನಾಲ್ಕರಂದು ನಮ್ಮ ಪ್ರಧಾನಿಯವರಾದಂಥ ನರೇಂದ್ರ ಮೋದಿ ಮತ್ತು ಸಹಕಾರ ಮಂತ್ರಿಯವರಾದಂಥ ಅಮಿತ್ ಶಾ ಅವರು ಗುಜರಾತ್ನಲ್ಲಿ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟರು. ಅಂದಿನಿಂದ ಪ್ರಾರಂಭಗೊಂಡಂಥ ಈ ಒಂದು ಕಾರ್ಯಕ್ರಮವು ಪ್ರತಿ ಒಂದು ರಾಜ್ಯದಲ್ಲಿ ಸಹ ಅದು ಬಹಳ ವ್ಯವಸ್ಥಿತವಾಗಿ ನಡೆಯುವಂಥ ಉದ್ದೇಶದಿಂದಾಗಿ ನಮ್ಮ ರಾಜ್ಯದಿಂದ ನಮ್ಮ ಮುಖ್ಯಮಂತ್ರಿಯಾದಂತಹ ಸಿದ್ದರಾಮಯ್ಯನವರು ಹಾಗೂ ಸಹಕಾರ ಮಂತ್ರಿಯಾದಂಥ ಕೆ ಎನ್ ರಾಜಣ್ಣ ಅವರ ಮುಂದಾಳುತನದಲ್ಲಿ ಇಡೀ ನಮ್ಮ ರಾಜ್ಯದಲ್ಲಿ ಎಲ್ಲ ಸಹಕಾರಿ ಸಂಸ್ಥೆ ಮೂಲಕ ಈ ಕಾರ್ಯಕ್ರಮ ಬಹಳ ವ್ಯವಸ್ಥಿತವಾಗಿ ನಡೆಯಬೇಕು ಅಂತ ಉದ್ದೇಶದಿಂದಾಗಿ ಈ ಕಾರ್ಯಕ್ರಮಗಳು ನಮ್ಮ ಸಹಕಾರ ಮಹಾಮಂಡಲ ಮತ್ತು ಸಹಕಾರ ನಮ್ಮ ಯೂನಿಯನ್ ಹಾಗೂ ಸಹಕಾರ ಇಲಾಖೆ ಇದರ ಒಟ್ಟಿಗೆ ಸೇರಿಸಿಕೊಂಡು ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ.
ಕಾರ್ಯಕ್ರಮದ ಉದ್ಘಾಟನೆಯನ್ನ ಜಾನಪದ ವಿದ್ವಾಂಸರಾದ ಕೆಎಲ್ ಕುಂಡಂತಾಯ ಅವರು ದೀಪ ಬೆಳಗಿಸುವ ಮೂಲಕ ಚಾಲನೆಯನ್ನ ನೀಡಿದರು. ಇದೇ ವೇಳೆ ಮಾತನಾಡಿದ ಅವರು, ಸಹಕಾರ ಸಂಸ್ಥೆಗಳ ಮೂಲಕ ಉತ್ತಮ ಜಗತ್ತನ್ನ ನಿರ್ಮಿಸಲು ಸಾಧ್ಯ ಎಂಬುದು ಮುಖ್ಯ ಧ್ಯೇಯವಾಗಿದೆ. ಅದೇ ರೀತಿ ಪ್ರಕೃತಿಯನ್ನ ಪ್ರೀತಿಸಿ ಪರಿಸರವನ್ನ ರಕ್ಷಿಸಿ ಎಂಬ ಉದ್ದೇಶದಿಂದ ಕಾರ್ಯಕ್ರಮವನ್ನ ನಡೆಸಲಾಗುತ್ತಿದೆ ಎಂದರು.
ಉತ್ತಮ ಜಗತ್ತನ್ನು ನಿರ್ಮಿಸುವುದಕ್ಕಾಗಿ ಈ ಕಾರ್ಯಕ್ರಮ, ಉತ್ತಮ ಜಗತ್ತನ್ನು ನಿರ್ಮಿಸುವುದಕ್ಕೆ ಸಾಧ್ಯ ಎನ್ನುವುದು ಮೂಲ ಘೋಷವಾಕ್ಯವಾಗಿದೆ ಬಹುಶಃ ಈ ಕಾರ್ಯಕ್ರಮದ.
ಅದಕ್ಕೆ ಇವತ್ತು ನೋಡಿ, ಪ್ರಕೃತಿಯನ್ನು ಪ್ರೀತಿಸಿ ಪರಿಸರವನ್ನು ರಕ್ಷಿಸಿ ಎನ್ನುವಂತಹ ಉದ್ದೇಶ ಅಥವಾ ಘೋಷವಾಕ್ಯದ ಕಾರ್ಯಕ್ರಮ ಇದಾಗಿದೆ. ಮೊದಲು ಪ್ರಕೃತಿಯನ್ನು ನಾವು ಪ್ರೀತಿಸಬೇಕು ಅಂತ. ಎಲ್ಲಿ ಪ್ರೀತಿ ಇರ್ತದೆ ಅಲ್ಲಿ ಬಹುಶಃ ರಕ್ಷಣೆಯ ಜವಾಬ್ದಾರಿ ಸಹಜವಾಗಿ ನಮ್ಮಲ್ಲಿ ಪ್ರಾಪ್ತಿಯಾಗ್ತದೆ ಅಂತ. ನೋಡಿ, ಮಕ್ಕಳನ್ನು ನಾವು ಪ್ರೀತಿಸ್ತೇವೆ, ಹಾಗಾಗಿ ಮಕ್ಕಳ ರಕ್ಷಣೆಯ ಜವಾಬ್ದಾರಿ ನಮಗೆ ಬರ್ತದೆ. ಹಾಗಿದ್ದರೆ ಯಾವುದೇ ಒಂದು ವಿಷಯವನ್ನು, ಒಂದು ವಸ್ತುವನ್ನು ನಾವು ಪ್ರೀತಿಸಿದಾಗ ಮಾತ್ರ ನಮಗೆ ಅದರ ರಕ್ಷಣೆಯ ಹೊಣೆಗಾರಿಕೆ ಬರ್ತದೆ. ಹಾಗಿದ್ರೆ ಪ್ರೀತಿಸುವುದು ಹೇಗಪ್ಪ? ಪ್ರೀತಿಸಬೇಕಿದ್ರೆ ಸ್ಪಷ್ಟವಾದಂಥ ಆ ಕುರಿತಾದಂತಹ ಜ್ಞಾನ ನಮಗೆ ಬೇಕು. ಈ ಜ್ಞಾನ ಇದ್ದಾಗ ಮಾತ್ರ ನೋಡಿ, ಈ ದೇಶದ ಪರಂಪರೆ ಏನನ್ನು ಹೇಳ್ತದೆ ಅಂತ ಕೇಳಿದ್ರೆ, ಒಂದು ಕಾಲಕ್ಕೆ ಕಾಡನ್ನು ಕಡಿದು ನಾಡನ್ನು ಕಟ್ಟುವಂತಹ ಸಂದರ್ಭ ಇತ್ತು, ಕಾಡನ್ನು ಕಡಿದು ನಾಡನ್ನು ಕಟ್ಟುವಂತಹ ಸಂದರ್ಭ ಇತ್ತು. ಆದರೆ ಈಗ ಏನಾಗಿದೆ ಅಂತ ಕೇಳಿದ್ರೆ, ಕಾಡನ್ನು ರಕ್ಷಿಸುವುದಕ್ಕೆ ಬೇಕಾಗಿ ನಾವು ನಾಡಿನ ಜನ ಪಣತೊಡಬೇಕಾಗಿದೆ. ಅಂದ್ರೆ ನಾಡು ಉಳಿಸಬೇಕಿದ್ರೆ ಈಗ ಕಾಡನ್ನು ನಾವು ರಕ್ಷಿಸಬೇಕಾಗಿದೆ. ಅಂದು ಕಾಡನ್ನು ಕಡಿದು ನಾಡನ್ನು ನಾವು ಕಟ್ಟಿದವರು. ಇವತ್ತು ಆ ಕಾಡನ್ನು ರಕ್ಷಿಸುವುದಕ್ಕೆ ನಾಡು ಸಿದ್ಧವಾಗಬೇಕು ಎನ್ನುವಂಥದ್ದು ಘೋಷವಾಕ್ಯ ಆಗಬೇಕು ಅಂತ ನಾನು ಬಯಸ್ತೇನೆ. ಮತ್ತೆ ಕಾಡು ಇಲ್ಲದೆ ಮತ್ತೆ ಯಾವುದೂ ಇಲ್ಲ. ಕಾಡು ಅಂತ ಹೇಳಿದ್ರೆ ವೃಕ್ಷರಾಶಿ, ಒಂದಷ್ಟು ವೃಕ್ಷಗಳು. ಈ ಕಾಡಿನಲ್ಲಿ ಈ ದೇಶದ ಅದ್ಭುತ ಸಂಸ್ಕೃತಿ ಹುಟ್ಟಿದ್ದು. ಕಾಡಿನಲ್ಲಿ ಅಲ್ವೇ ವೇದಾದಿ ಇತ್ಯಾದಿ ಮಹಾ ಗ್ರಂಥಗಳು ಅಥವಾ ಆಧುನಿಕ ಜಗತ್ತಿಗೆ ಆದರ್ಶವಾಗಬಲ್ಲಂತಹ ಶಾಸ್ತ್ರಗಳು ಹುಟ್ಟಿಕೊಂಡದ್ದು ಕಾಡಿನಲ್ಲಿ. ಹಾಗಾಗಿ ಈ ಮರದ ನಡುವೆ ಅಥವಾ ಮರಗಳ ನಡುವೆ, ವೃಕ್ಷಗಳ ನಡುವೆ ಬಹುಶಃ ಒಂದು ಅದ್ಯ ಅದ್ಭುತವಾದಂತಹ ತಾದಾತ್ಮ್ಯ ಪ್ರಕೃತಿಯೊಂದಿಗೆ ಸಂವಾದವಾಗಿ ಮಾಡುವುದಕ್ಕೆ ಸಾಧ್ಯ ಇದೆ.
ಕಾರ್ಯಕ್ರಮಕ್ಕೆ ತರಬೇತುದಾರರಾಗಿ ರಾಮಕೃಷ್ಣ ಶರ್ಮಾ ಬಂಟಕಲ್ಲು ಅವರು ಭಾಗವಹಿಸಿ ವಿದ್ಯಾರ್ಥಿಗಳಿಗೆ ಇವತ್ತಿನ ಪರಿಸರವನ್ನ ಹಾಳುಗೆಡವಿದ್ದು ನಾವೇ, ಹಾಗಾಗಿ ಸರಿ ಮಾಡಬೇಕಾದವರು ನಾವೇ. ಆಧುನಿಕ ಜೀವನ ಶೈಲಿಯಲ್ಲಿ ಬದುಕಲು ಪರಿಸರ ಹಾನಿಕಾರಕ ಉತ್ಪನ್ನಗಳ ಮೊರೆ ಹೋಗಿರುವುದರಿಂದ ಪರಿಸರ ಮತ್ತು ಪ್ರಕೃತಿ ನಾಶವಾಗುತ್ತಿದೆ. ಇದನ್ನು ತಪ್ಪಿಸುವ ಕೆಲಸ ವಿದ್ಯಾರ್ಥಿಗಳಾದ ನಿಮ್ಮಿಂದ ಆಗಬೇಕಾಗಿದೆ ಎಂದರು.
ಪರಿಸರವನ್ನು ಹಾಳು ಮಾಡಿದ್ದೇವೆ, ಪರಿಸರವನ್ನು ನಾವೆಲ್ಲ ಹಾಳು ಮಾಡಿದ್ದೇವೆ. ಹಾಗಾಗಿ ಪರಿಸರವನ್ನು ರಕ್ಷಣೆ ಮಾಡಬೇಕಾದಂತ ಅಗತ್ಯ ಇರುವುದು. ನಾವು ಹಾಳು ಮಾಡದಿದ್ರೆ ರಕ್ಷಣೆ ಮಾಡುವಂಥದ್ದೇನಿಲ್ಲ, ಹಾಳಾಗದಿದ್ರೆ ರಕ್ಷಣೆ ಏನು ಮಾಡುವುದು ಹೇಳಿ? ಇದೇ ಏನಾದರೂ ರಕ್ಷಣೆ ಮಾಡುವಂತ ಕೆಲಸ. ಈ ಕೆಲ ಈ ಕಾರ್ಯಕ್ರಮದ ಅಗತ್ಯವೇ ಇಲ್ಲ. ಆದರೆ ಇವತ್ತು ಈ ಕಾರ್ಯಕ್ರಮದ ಅಗತ್ಯ ಇದೆ. ಯಾಕೆಂತೇಳಿ ಹೇಳಿದ್ರೆ, ಪ್ರಕೃತಿಯಲ್ಲಿ ನಾವು ಸ್ವಲ್ಪ ಬದಲಾವಣೆಯನ್ನು ಮಾಡಿದರೆ ಸಹ ಪ್ರಕೃತಿ ಅದನ್ನು ಸಹಿಸುವುದಿಲ್ಲ. ಗೊತ್ತಾಯ್ತಾ? ಈಗ ನಮ್ಮ ದೇಹದಲ್ಲಿ ನಾವು ಸ್ವಲ್ಪ ಬದಲಾವಣೆಯನ್ನು ಮಾಡುವ, ನಮ್ಮ ದೇಹ ಸಹಿಸ್ತದ ಹೇಳಿ ನೋಡಿ. ಎರಡು ದಿವಸ ಉಪವಾಸ ಇರಿ, ದೇಹ ಸಹಿಸ್ತದ? ಎರಡು ದಿನ ನೀರು ಕುಡಿಯದೇ ಇರಿ, ದೇಹ ಸಹಿಸ್ತದ? ಸಹಿಸ್ತದ? ಏನಾಗ್ತದೆ ಹೇಳಿ ನಮ್ಗೆ? ಅಷ್ಟು ತೊಂದರೆ ಆಗ್ತದಲ್ವ? ಹಾಗೆಯೇ ಪ್ರಕೃತಿಯಲ್ಲಿ ನಾವು ಏನೇ ಹಸ್ತಕ್ಷೇಪ, ಪ್ರಕೃತಿಯಲ್ಲಿ ಒಂದು ವ್ಯವಸ್ಥೆ ಇದೆ, ಅದಕ್ಕೆ ನಾವು ದೇವರು ಮಾಡಿರುವಂತಹ ಒಂದು ವ್ಯವಸ್ಥೆ ಇದೆ ಅಲ್ಲ, ಆ ವ್ಯವಸ್ಥೆಯನ್ನು ನಾವು ಡಿಸ್ಟರ್ಬ್ ಮಾಡಲೇಬಾರದು. ಅದಕ್ಕೆ ನಾವು ಸ್ವಲ್ಪ ಸಹ ತೊಂದರೆ ಮಾಡಬಾರ್ದು. ಸ್ವಲ್ಪ ತೊಂದರೆ ಮಾಡಿದ್ರೆ ಏನಾಗ್ತದೆ? ನಮಗೆ ತುಂಬಾ ತೊಂದರೆ ಆಗ್ತದೆ. ಅದು ಹೇಗೆ ಅಂತ ಹೇಳಿದ್ರೆ, ಒಂದು ರೂಪಾಯಿ ನಾವು ಖರ್ಚು ಮಾಡಿದ್ರೆ ನೂರು ರೂಪಾಯಿದು ಪುಣ್ಯ ಬರ್ತದೆ ಹೇಳ್ತಾರೆ, ಒಂದು ರೂಪಾಯಿದು ಉಪಕಾರ ಮಾಡಿದ್ರೆ ನೂರು ರೂಪಾಯಿದು ಪುಣ್ಯ ಬರ್ತದೆ ಹೇಳ್ತಾರೆ ಹಿರಿಯರು. ಅದೇ ರೀತಿ ಒಂದು ರೂಪಾಯಿದು ಪ್ರಕೃತಿಗೆ ನಾವು ತೊಂದರೆ ಮಾಡಿದ್ರೆ ನೂರು ರೂಪಾಯಿ ತೊಂದರೆ ನಮ್ಗೆ ಆಗ್ತದೆ.
ಅದಲ್ಲಿ ರಿವರ್ಸ್ ಆಗ್ತದೆ. ಅಷ್ಟು ತೊಂದರೆ ಆಗುವಂತ ವಿಷಯವನ್ನು ನಾವೆಲ್ಲರೂ ಗಮನದಲ್ಲಿರ್ಬೇಕು. ಆದ್ರೆ ಏನಾಗಿದೆ ಅಂತ ಹೇಳಿ ಹೇಳಿದ್ರೆ, ನಾವು ಜೀವನ ಇವತ್ತು ನಾವು ಜೀವನ ಮಾಡಬೇಕಾದ್ರೆ ನಾವು ಪ್ರಕೃತಿಯನ್ನು ತೊಂದರೆ ಮಾಡಿಯೇ ಜೀವನ ಮಾಡಬೇಕಾದಂತ ಪರಿಸ್ಥಿತಿ ಇದೆ. ಇವತ್ತಿನ ಎಲ್ಲ ಈ ಆಧುನಿಕ ಸೌಲಭ್ಯಗಳು, ಆಧುನಿಕ ಜೀವನ ಪದ್ಧತಿ, ಇದೆಲ್ಲ ಪ್ರಕೃತಿಯನ್ನು ತೊಂದರೆ ಮಾಡದೆ ಅದು ಸಾಧ್ಯವೇ ಇಲ್ಲ ಅಂತಾಗಿದೆ. ಆದ್ರೆ ನಾವೇನು ಮಾಡಬೇಕು ಅಂತೇಳಿ ಹೇಳಿದ್ರೆ, ನಾವು ಆದಷ್ಟು ಕಡಿಮೆ ಪರಿಸರವನ್ನು ತೊಂದರೆ ಮಾಡಿ ಜೀವನ ಮಾಡಬೇಕು. ಇದು ಇದು ಇರುವುದು ಮಾತ್ರ ನಮಗೆ ತೊಂದರೆ ಮಾಡದೆ ಸಾಧ್ಯ ಇಲ್ಲ. ನಾವು ನೂರ ಮೂವತ್ತು, ನೂರ ನಲವತ್ತು, ನೂರ ಐವತ್ತು ಕೋಟಿ ಜನರು.
ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಮಾಡಿದ ಕೆಎಲ್ ಕುಂಡಂತಾಯ ಹಾಗೂ ತರಬೇತಿಯನ್ನ ನೀಡಿದ ರಾಮಕೃಷ್ಣ ಶರ್ಮಾ ಇವರುಗಳನ್ನ ಸ್ಮರಣಿಕೆಯನ್ನ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಸಾಗರ ವಿದ್ಯಾಸಂಸ್ಥೆಯ ಸಂಚಾಲಕರಾದ ಸುಕುಮಾರ್ ಶ್ರೀಯಾನ್, ಮುಖ್ಯೋಪಾಧ್ಯಾಯಿನಿ ಪದ್ಮಶ್ರೀ ಸುರೇಶ್ ರಾವ್, ಉಡುಪಿ ಕಾರ್ಪೊರೇಟ್ ಯೂನಿಯನ್ನ ಮ್ಯಾನೇಜರ್ ವಿಶ್ವನಾಥ್, ಗಣಪತಿ ಶಾಲೆ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದ ಶ್ರೀಧರ್, ನಿರ್ದೇಶಕರಾದ ಗಿರೀಶ್ ಪಲಿಮಾರು, ಕೃಷ್ಣ ಬಂಕೇರ, ಮಾಧವ ಆಚಾರ್ಯ, ರೋಹಿಣಿಯೆ, ಕುಸುಮ ಕರ್ಕೇರ, ಶಿವರಾಮ್ ಎನ್ ಶೆಟ್ಟಿ, ಪ್ರಭಾರ ಮುಖ್ಯ ಹಾಗೂ ಕಾರ್ಯನಿರ್ವಹಣಾಧಿಕಾರಿ ಶೋಭಾ ಎಚ್ ಪುತ್ರನ್, ಸೊಸೈಟಿ ಹಾಗೂ ಶಾಲಾ ವಿದ್ಯಾರ್ಥಿಗಳು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಪಡುಬಿದ್ರಿ ಸಿಎಸ್ ಸೊಸೈಟಿ ಅಧ್ಯಕ್ಷರಾದ ವೈ ಸುಧೀರ್ ಕುಮಾರ್ ಸ್ವಾಗತಿಸಿದರು. ನಿಖಿಲ್ ಪೂಜಾರಿ ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು. Raviraj, V four news, Padubidri.
ಕಾಪು ಪುರಸಭಾ ವ್ಯಾಪ್ತಿಯ ಮೂಳೂರು ಪರಿಸರದಲ್ಲಿ ಈ ಬಾರಿಯೂ ಮತ್ತೆ ಕಡಲ್ಕೊರೆತ ಕಾಣಿಸಿಕೊಂಡಿದೆ.
ಕಾಪು ಪಡು ಮೂಳೂರು ತೊಟ್ಟ ಮತ್ತು ಮೂಳೂರು ಲಕ್ಷ್ಮೀನಾರಾಯಣ ಭಜನಾ ಮಂದಿರದ ನಡುವಿನ ಸುಮಾರು ಒಂದು ಕಿಲೋಮೀಟರ್ ಉದ್ದದ ಕರಾವಳಿ ತೀರದ ಎರಡು ಮೂರು ಕಡೆಗಳಲ್ಲಿ ಕಡಲ್ಕೊರೆತದ ಅಬ್ಬರ ಹೆಚ್ಚಾಗಿದೆ. ಬೃಹತ್ ಅಲೆಗಳು ದಡಕ್ಕೆ ಮತ್ತು ತಡೆಗೋಡೆಗೆ ಅಪ್ಪಳಿಸುತ್ತಿದ್ದು, ಈ ಪ್ರದೇಶಗಳಲ್ಲಿ ಹಿಂದೆ ನಿರ್ಮಿಸಿರುವ ತಡೆಗೋಡೆ ಕಡಲು ವಿಸ್ತಾರಗೊಳ್ಳದಂತೆ ಅಡ್ಡಲಾಗಿ ಜೋಡಿಸಿರುವ ಕಲ್ಲುಗಳನ್ನು ಆಹುತಿ ಪಡೆಯುತ್ತಾ ಮುನ್ನುಗ್ಗಿ ಸಾಗಿ ಬಂದಿದೆ. ಬೃಹತ್ ಅಲೆಗಳ ಕಾರಣದಿಂದಾಗಿ ಫಿಶರೀಸ್ ರಸ್ತೆಯಿಂದ ಪಡುಭಾಗದಲ್ಲಿರುವ ವೆಂಕುಬಾಯ್, ಅಪ್ಪಿ ಮರಕಾಲ್ತಿ, ತಾರಾವತಿ ಶ್ರೀಯಾನ್, ಶಾರದಾ ಕೋಟ್ಯಾನ್, ಸಂತೋಷ್ ಕುಮಾರ್, ಸುಮತಿ ಕಾಂಚನ್ ಎಂಬುವರಿಗೆ ಸೇರಿದ ಮನೆ, ತೋಟ ಮತ್ತು ಖಾಲಿ ಜಾಗವು ತೀರಾ ಅಪಾಯದಲ್ಲಿವೆ. ಹತ್ತಾರು ತೆಂಗಿನ ಮರಗಳು ಸಮುದ್ರ ಒಡಲು ಸೇರಲು ಸಿದ್ಧವಾಗಿರುವಂತೆ ಕಾಣುತ್ತಿದೆ. Raviraj, V four news, Padubidri.
Kannada ನಾಡಿನ ಶ್ರೀಮಂತಿಕೆಯನ್ನು ಪ್ರತಿಬಿಂಬಿಸುವ ಬೆಂಗಳೂರಿನ ನಿರ್ಮಾತೃ.